Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅವನ ಜೊತೆ ಬೈಕಿನಲ್ಲಿ ಹೋಗದೆ ಬೇರೆ ದಾರಿಯಿರಲಿಲ್ಲ ಜಾಹ್ನವಿಗೆ. ತಡವಾಗಿ ಕ್ಲಾಸಿಗೆ ಹೋಗುವುದಕ್ಕಿಂತ ಬೈಕಿನಲ್ಲೇ ಹೋಗುವುದು ಒಳ್ಳೆಯದು ಎಂದುಕೊಂಡವಳು ಸೌಭಾಗ್ಯರವರ ಮಾತಿಗೆ ಒಪ್ಪಿದ್ದಳು. ಹರೀಶ್ ಮತ್ತು ಸೌಭಾಗ್ಯರವರ ಮಾತಿಗೆ ಎದುರಾಡದ ಸಿದ್ದಾರ್ಥ್ ಅವಳನ್ನು ಡ್ಯಾನ್ಸ್ ಕ್ಲಾಸಿನವರೆಗೂ ಕರೆದುಕೊಂಡು ಹೋಗಲು ಒಪ್ಪಿದ್ದ. ಊಟ ಕೂಡ ಮಾಡಿರಲಿಲ್ಲ ಹುಡುಗ. ವನಿತಾ ಎಷ್ಟೇ ಕೇಳಿದ್ದರೂ ಬೇಡವೆಂದಿದ್ದ. ಇನ್ನು ಜಾಹ್ನವಿ ಊಟಕ್ಕೆ ಕರೆಯುವವಳೇ ಅಲ್ಲ ಅವನನ್ನು. ನಿನಗೆ ಹಣ ಟ್ರಾನ್ಸ್ಫರ್ ಮಾಡಿದೀನಿ ಸಿದ್ದು, ಅವಳನ್ನ ಡ್ರಾಪ್ ಮಾಡಿ ನೀನು ಹೋಗು ಹರೀಶ್ರವರು ಎಂದಾಗ ಓಕೆ ಸರ್ ಎಂದು ತಲೆ ಆಡಿಸಿ ಮೇಲೆದ್ದಿದ್ದ. ಅವ ಮಾಡುವ ಕೆಲಸಗಳಿಗೆ ಯಾವಾಗಲೂ ಹಣ ಕೊಡುತ್ತಿದ್ದರವರು. ಕಷ್ಟಪಟ್ಟು ದುಡಿಯುವ ಹುಡುಗ ಎಂದು ಗೊತ್ತವರಿಗೆ. ಇನ್ನು ಅವನಿಗಿಂತ ಮೊದಲೇ ಹೊರಬಂದು ನಿಂತಿದ್ದ ಜಾಹ್ನವಿ ಅವನ ಬೈಕನ್ನೇ ನೋಡುತ್ತಿದ್ದಳು. ಅದೇನು ಹೊಸದಾದ, ಹೆಚ್ಚು ಬೆಲೆಯ ಬೈಕ್ ಅಲ್ಲ, ಸಾಧಾರಣ ಹೊಂಡಾ ಬೈಕ್. ಅದನ್ನು ಖರೀದಿಸಿ ಆಗಲೇ ಮೂರು ವರ್ಷವಾಗಿತ್ತು. ನೋಡಲು ಹೊಸದಾಗಿರಲೂ ಇಲ್ಲ. ಇವಳಿಗೆ ತಾತ್ಸಾರದ ಗುಣವಲ್ಲವೇ ನೋಡಿ ಮುಖ ಕಿವುಚಿದಳು. ಈ ಬೈಕ್ ಮೇಲೆ ಹೋಗೋ ದುರದೃಷ್ಟ ನಂದು ಎಂದಳು ಅವ ಬೈಕ್ ತಿರುಗಿಸಿದಾಗ. ನಿನ್ನನ್ನ ಕರ್ಕೊಂಡು ಹೋಗೋ ದುರದೃಷ್ಟ ಈ ಬೈಕ್ದು ಇವತ್ತು ಎಂದ ಸಿದ್ದಾರ್ಥ್ ಅವಳನ್ನು ನೋಡದೆ ಬೈಕ್ ಹತ್ತಿ ಕುಳಿತ. ನಾನು ನಿನ್ನ ಬೈಕ್ ಹತ್ತುತ್ತಿದ್ದೀನಿ ಅಂದ್ರೆ ನಿನ್ನ ಬೈಕ್ ಜೊತೆ ನೀನೂ ಪುಣ್ಯ ಮಾಡಿರಬೇಕು ಎಂದಳು ಹೆಲ್ಮೆಟ್ ಹಾಕುತ್ತಿದ್ದವನನ್ನು ನೋಡುತ್ತಾ. ಹಾಂ, ಅದೆಷ್ಟು ಪುಣ್ಯ ಮಾಡಿದ್ದೀನಿ ಅಂತ ನೀನು ನನ್ನ ಜೀವನದಲ್ಲಿ ಬಂದಿದ್ದನ್ನು ನೋಡಿದ್ರೆ ಗೊತ್ತಾಗುತ್ತೆ ನನಗೆ ಗೊಣಗಿದ ಬೈಕ್ ಹಿಡಿದು ಕುಳಿತು. ನನ್ನ ಹತ್ರ ಮತ್ತೆ ಒರಟಾಗಿ ಮಾತಾಡಿದ್ರೆ ಡ್ಯಾಡಿನ ಕರಿತೀನಿ ನಾನು ಅಷ್ಟೇ ಎಂದಳು ಬೆರಳು ತೋರಿಸುತ್ತಾ. ಈಗ ನಿನ್ನನ್ನು ಡ್ರಾಪ್ ಮಾಡಬೇಕಾ ಅಥವಾ ನಿಮ್ಮ ಡ್ಯಾಡಿ ಹತ್ರ ಪಂಚಾಯ್ತಿ ಮಾಡಬೇಕಾ ಅಣಕಿಸುತ್ತಾ ಕೇಳಿದ. ಅವನ ಮಾತಿಗೆ ಮೂಗು ತಿರುವಿದವಳು ಅವನ ಭುಜ ಹಿಡಿದು ಹತ್ತಿ ಕುಳಿತಳು ಹಿಂದೆ. ಮೊದಲೆಲ್ಲ ಅವ ಎಷ್ಟೋ ಬಾರಿ ಹೀಗೆಯೇ ಅವಳನ್ನು ಕರೆದುಕೊಂಡು ಹೋಗಿದ್ದ. ಆಗಲೂ ಇದೇ ಮಾತು ಅವಳದ್ದು. ಅವರಿಬ್ಬರಲ್ಲಿ ಒಬ್ಬರ ಮೇಲೊಬ್ಬರಿಗೆ ಯಾವ ಭಾವನೆಯೂ ಇಲ್ಲ. ಹಾಗಾಗಿ ಅವಳ ಸ್ಪರ್ಶವಾಗಲಿ ಅವನ ಸನಿಹವಾಗಲಿ ಯಾರನ್ನೂ ಏನೂ ಬದಲಾಯಿಸದು. ಹದಿನೈದು ನಿಮಿಷದ ದಾರಿ ಇತ್ತು ಅವ ಅವಳ ನೃತ್ಯ ಶಾಲೆಗೆ ತಲುಪಲು. ಆ ದಾರಿ ಸಾಗುವವರೆಗೂ ಅವಳು ಸುಮ್ಮನೆ ಕೂರುವಳೇನು? ಸಾಧ್ಯವಿಲ್ಲ ಅವಳಿಂದ. ಅವ ತನ್ನ ಮೇಲೆ ರೇಗಿದ್ದನಲ್ಲ, ಆ ಸೇಡನ್ನು ತೀರಿಸಿಕೊಳ್ಳಲು ಅವನನ್ನು ಕಾಡಬೇಕೆಂದುಕೊಂಡಳು. ಅವನ ಭುಜದ ಮೇಲೆ ಕೈ ಇಟ್ಟು ಅವನ ಕಿವಿಯತ್ತ ಬಾಗಿದವಳು, ಸಿದ್ದು, ನಿನ್ನ ಹುಡುಗಿನೂ ಹೀಗೆ ಬೈಕ್ ಮೇಲೆ ಸುತ್ತಾಡಿಸ್ತೀಯ ಅಲ್ವಾ ಕೇಳಿದಳು ಕೆಣಕಿ. ಅದನ್ನು ತಿಳಿದವ ಅವಳ ಮಾತಿಗೆ ಲಕ್ಷ್ಯ ಕೊಡದೆ ದಾರಿ ನೋಡುತ್ತಿದ್ದ.
ಹೇಳು ಸಿದ್ದು, ಅವಳನ್ನೂ ಹೀಗೇ ಕರ್ಕೊಂಡು ಓಡಾಡ್ತೀಯ ತಾನೆ? ಹೌದು, ಅವಳ ಹೆಸರೇನು? ವಟವಟ ಎನ್ನುತ್ತಿದ್ದವಳ ಮಾತು ತನ್ನ ಕಿವಿಗೆ ತಾಕುತ್ತಿಲ್ಲವೇನೋ ಎಂಬಂತೆ ಸುಮ್ಮನೆ ಬೈಕ್ ಓಡಿಸುತ್ತಿದ್ದ ಸಿದ್ದಾರ್ಥ್. ನಿನ್ನ ಹೆಸರೇ ಇಷ್ಟೊಂದು ಕೆಟ್ಟದಾಗಿದೆ ಅಂದ್ಮೇಲೆ ಅವಳ ಹೆಸರು ಎನ್ನುತ್ತಿದ್ದವಳ ಮಾತನ್ನು ತಡೆಯುವಂತೆ ಬಾಯಿ ಮುಚ್ತೀಯಾ ಎಂದು ಸಿಡುಕಿದ. ನೋಡು, ನೀನು ನನಗೆ ಜೋರು ಮಾಡಬೇಡ. ಡ್ಯಾಡಿ ಹೇಳಿದ್ರು ಅಂತ ನಿನ್ನ ಬೈಕ್ನಲ್ಲಿ ಬಂದಿದ್ದೀನಿ, ಇಲ್ದಿದ್ರೆ ಬರ್ತಾನೇ ಇರಲಿಲ್ಲ ಈ ಡಬ್ಬಾ ಬೈಕ್ನಲ್ಲಿ. ಅವ ತನಗೆ ಸಹಾಯ ಮಾಡುತ್ತಿರುವ ಎಂದು ಗೊತ್ತಿದ್ದರೂ ಸೊಕ್ಕು ತೋರಿಸುವುದು ಬಿಡುವುದಿಲ್ಲ ಈ ಹುಡುಗಿ. ಡಬ್ಬಾ ಬೈಕ್ ಅಂತಿದೀಯಲ್ಲ, ಅದೇ ಬೈಕ್ ಮೇಲೆ ನೀನು ಈಗ ಹೋಗ್ತಿರೋದು ಎಂದನವ. ಅವನ ಮಾತಿಗೆ ಪ್ರತಿ ಆಡುವ ಮೊದಲೇ ಅದೇನೋ ನೋಡಿದ ಜಾಹ್ನವಿ ತಕ್ಷಣ ಬೈಕ್ ನಿಲ್ಸು ಎಂದಳು. ಯಾಕೆ, ನಿನ್ನ ಡ್ಯಾನ್ಸ್ ಕ್ಲಾಸ್ ಇರೋದು ನೆಕ್ಸ್ಟ್ ಕ್ರಾಸ್ ಅಲ್ವಾ? ಕೇಳಿದನವ ಬೈಕ್ ನಿಲ್ಲಿಸದೆ. ಅಯ್ಯೋ ಹೌದು, ಬೈಕ್ ನಿಲ್ಸು ನೀನು ಮೊದಲು ಎಂದವಳ ಅವಸರ ನೋಡಿ ಬೈಕ್ ನಿಲ್ಲಿಸಿದ ಸಿದ್ದಾರ್ಥ್. ಏನಾಯಿತು? ಕೇಳಿದ ಹೆಲ್ಮೆಟ್ ತೆಗೆಯುತ್ತಾ. ನಾನು ಪಾನಿಪುರಿ ತಿನ್ಬೇಕು, ನೋಡಲ್ಲಿ ಎಂದು ಪಾನಿಪುರಿ ಅಂಗಡಿಯನ್ನು ತೋರಿಸಿದಳು. ಯಾವಾಗಲೂ ಕೆಫೆ, ರೆಸ್ಟೋರೆಂಟ್ ಎಂದು ಓಡಾಡುವವಳು ಆಗಾಗ ದಾರಿ ಬದಿಯ ಅಂಗಡಿಗೂ ಹೋಗುತ್ತಿದ್ದಳು. ತಿಂಡಿಪೋತಿ ಅಲ್ಲವೇ? ಪಾನಿಪುರಿ ಅಂಗಡಿ ನೋಡಿಲ್ವಾ ನೀನು ಯಾವತ್ತೂ? ಒರಟಾಗಿ ಕೇಳಿದ. ಅವನ ಮಾತಿಗೆ ಮೂಗು ತಿರುವಿದವಳು ನಾನು ಪಾನಿಪುರಿ ತಿನ್ಕೊಂಡು ಬರ್ತೀನಿ, ನೀನು ಇಲ್ಲೇ ನಿಂತ್ಕೊ ಎಂದಳು ಮಾತಿಗೂ ಅವನನ್ನು ಕರೆಯದೆ. ಈಗ ಕ್ಲಾಸಿಗೆ ಲೇಟಾಗೋದಿಲ್ವಾ? ಕೇಳಿದನವ ಕೆದರಿದ್ದ ತನ್ನ ಕೂದಲು ಸರಿ ಮಾಡಿಕೊಳ್ಳುತ್ತಾ. ಬೇಗ ಎರಡೇ ನಿಮಿಷದಲ್ಲಿ ತಿಂದು ಬರ್ತೀನಿ ಎಂದವಳೇ ನಿಲ್ಲದೆ ಅಂಗಡಿಯ ಬಳಿ ಓಡಿದಳು. ಅಬ್ಬಾ, ಇವಳು ತಿಂಡಿಪೋತಿ ಜಾಹ್ನವಿನೋ ನೃತ್ಯಗಾರ್ತಿ ಜಾಹ್ನವಿನೋ ಎಂದುಕೊಂಡು ಅಲ್ಲಿಯೇ ನಿಂತ ಅವಳು ಹೋದತ್ತ ನೋಡುತ್ತಾ. ಐದು ನಿಮಿಷದಲ್ಲಿ ಹತ್ತು ಪೂರಿ ತಿಂದು ಮುಗಿಸಿದಳು ಗಬಗಬನೆ. ಅವಳು ತಿನ್ನುವುದನ್ನೇ ನೋಡಿದ್ದ ಸಿದ್ದಾರ್ಥ್ ನಕ್ಕಿದ್ದ ಮನದಲ್ಲೇ. ಆನ್ಲೈನ್ ಪೇಮೆಂಟ್ ಇದೆಯಾ? ಕೇಳಿದಳು ಖಾರ ಹತ್ತಿದ ನಾಲಿಗೆಯನ್ನು ಚಪ್ಪರಿಸುತ್ತಾ. ಇಲ್ಲ ಮೇಡಂ, ಕ್ಯಾಶ್ ಎಂದನವ. ಅಯ್ಯೋ, ನಾನು ಕ್ಯಾಶ್ ತಂದಿಲ್ಲ ಎಂದಳು ಮುಖ ಕಿವುಚಿ. ಅಂಗಡಿಯವ ಅವಳನ್ನೇ ನೋಡಿದ ವಿಚಿತ್ರವಾಗಿ. ಇದನ್ನು ನಿಂತಲ್ಲಿಯೇ ನೋಡುತ್ತಿದ್ದ ಸಿದ್ದಾರ್ಥ್. ಏನು ದುಡ್ಡಿಲ್ವಾ? ದುಡ್ಡಿಲ್ದೇನೆ ತಿನ್ನೋಕ್ಯಾಕೆ ಬಂದೆ? ಹೊಟ್ಟೆ ತುಂಬ ತಿಂದು ಈಗ ದುಡ್ಡಿಲ್ಲ ಅಂತಿದೀಯಾ? ಜೋರು ಮಾಡಲು ನಿಂತ ಅವ. ನೋಡಿ, ನನ್ನ ಹತ್ರ ದುಡ್ಡಿಲ್ಲ ಅಂತ ನಾನು ಹೇಳ್ತಿಲ್ಲ, ನನ್ನ ಹತ್ರ ಕ್ಯಾಶ್ ಇಲ್ಲ. ಅಕೌಂಟ್ನಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಇದೆ ಗೊತ್ತಾ? ನನ್ನ ಡ್ಯಾಡಿ ಕೋಟ್ಯಾಧೀಶ್ವರ. ಅವನಿಗೂ ತನ್ನ ಅಹಂಕಾರ ತೋರಿಸಿದರೆ ಸುಮ್ಮನಿರುವನೇ ಅವ? ನಿನ್ನ ಕೋಟಿ ರೂಪಾಯಿ ಯಾರಿಗಮ್ಮ ಬೇಕು? ತಿಂದಿರೋ ಪಾನಿಪುರಿಗೆ ಮೂವತ್ತು ರೂಪಾಯಿ ಕೊಡು ಸಾಕು ಎಂದ ಜೋರು ಮಾಡಿ. ದೂರದಲ್ಲೇ ನಿಂತು ನೋಡುತ್ತಿದ್ದ ಸಿದ್ದಾರ್ಥ್ ಏನೋ ಗಲಾಟೆ ಮಾಡಿಕೊಂಡಳೆಂದು ಅಲ್ಲಿಗೆ ಬಂದವ ಏನಾಯಿತು ಎಂದು ಕೇಳಿದ ಜಾಹ್ನವಿಯ ಜೊತೆ ಅಂಗಡಿಯವನನ್ನು ನೋಡುತ್ತಾ.
ಮೂವತ್ತು ರೂಪಾಯಿ ಪಾನಿಪುರಿ ತಿಂದು ಕೋಟಿ ದುಡ್ಡಿನ ಬಗ್ಗೆ ಮಾತಾಡ್ತಿದ್ದಾಳೆ ನೋಡಿ ಸರ್ ಇವಳು. ದುಡ್ಡಿಲ್ಲ ಅಂದ್ರೆ ಯಾಕೆ ತಿನ್ಬೇಕಿತ್ತು? ಗದರುವಂತೆ ಹೇಳಿದ ಅಂಗಡಿಯವ ಅವಳನ್ನೇ ಕೋಪದಿಂದ ನೋಡುತ್ತ. ನನ್ನ ಹತ್ರ ಕ್ಯಾಶ್ ಇಲ್ಲ, ಇವನು ಆನ್ಲೈನ್ ಪೇಮೆಂಟ್ ಇಟ್ಟಿಲ್ಲ ಅಂದ್ರೆ ನಾನೇನು ಮಾಡಬೇಕು? ಹಿಂದೆ ಸರಿಯುವವಳಲ್ಲ ಅವಳು ಜಗಳದಲ್ಲಿ. ನೋಡಿ ಸರ್, ಅಂಗಡಿಯವ ಮಾತನಾಡಲು ಬಂದಾಗ ನಾನು ಕೊಡ್ತೀನಿ ದುಡ್ಡನ್ನ ಎನ್ನುತ್ತ ತನ್ನ ವ್ಯಾಲೆಟ್ ತೆಗೆದ ಸಿದ್ದು ಐವತ್ತರ ನೋಟನ್ನು ಅವನ ಮುಂದೆ ಚಾಚಿದ. ಅವನನ್ನೇ ನೋಡುತ್ತಿದ್ದ ಜಾಹ್ನವಿಯ ಕಣ್ಣಿಗೆ ಬಿದ್ದಿತು ಅವನ ವ್ಯಾಲೆಟ್ನಲ್ಲಿದ್ದ ಕುಮುದಾಳ ಫೋಟೋ. ಅಂಗಡಿಯವ ಕೊಟ್ಟ ಇಪ್ಪತ್ತು ರೂಪಾಯಿ ಚಿಲ್ಲರೆ ತೆಗೆದುಕೊಂಡು ಜಾಹ್ನವಿಯತ್ತ ನೋಡಿದ ಸಿದ್ದು ಬಾ ಎಂದು ವ್ಯಾಲೆಟನ್ನು ಜೇಬಿಗಿಳಿಸುತ್ತ ನಡೆದ ಬೈಕಿದ್ದಲ್ಲಿ. ಅವನ ಹಿಂದೆಯೇ ಹೋದವಳು ಅವ ಬೈಕ್ ಸ್ಟಾರ್ಟ್ ಮಾಡಿದಾಗ ಹತ್ತಿ ಕುಳಿತಳು. ಅವ ಮತ್ತೆ ಅವಳ ಕ್ಲಾಸಿನ ದಾರಿ ಹಿಡಿದ. ಡ್ಯಾಡಿಗೆ ಹೇಳಿ ನಿನಗೆ ಸಾವಿರ ರೂಪಾಯಿ ಹಾಕಿಸ್ತೀನಿ ಎಂದಳು ಅವ ಮಾತನಾಡದಿದ್ದಾಗ. ನಾನು ಕೊಟ್ಟಿದ್ದು ಮೂವತ್ತು ರೂಪಾಯಿ, ನೀನು ಅದನ್ನ ಕೊಡೋದೇನು ಬೇಡ. ನಿನ್ನ ದುಡ್ಡು ಬೇಕಾಗಿಲ್ಲ ನನಗೆ ಎಂದಳು ಮತ್ತದೇ ಅಹಂಕಾರ ತೋರುತ್ತ. ಎಣ್ಣೆ ಸೀಗೆಕಾಯಿ ಇದ್ದ ಹಾಗೆ ಇಬ್ಬರೂ. ಅವ ಸುಮ್ಮನಿದ್ದರೂ ಇವಳು ಜಗಳಕ್ಕಿಳಿಯುವುದು ಬಿಡುವುದಿಲ್ಲ ಅವನ ಜೊತೆ. ನನ್ನ ದುಡ್ಡೇ ಈಗ ನಿನ್ನ ಮರ್ಯಾದೆ ಕಾಪಾಡಿದ್ದು ಅಲ್ಲಿ ಎಂದವನ ಮಾತಿಗೆ ಬಾಯಿ ಮುಚ್ಚಿದಳು. ನಿಮಿಷ ಸುಮ್ಮನಿದ್ದವಳು ನಿನ್ನ ವ್ಯಾಲೆಟ್ನಲ್ಲೂ ಅವಳ ಫೋಟೋ ಇಟ್ಕೊಂಡಿದ್ಯಾ, ನಿನ್ನ ಲವರ್ ತಾನೇ ಅವಳು? ಮತ್ತೆ ಕೇಳಿದಳು ಕುಮುದಾಳ ಬಗ್ಗೆ. ಅದೇ ಸಮಯಕ್ಕೆ ಅವಳ ಡ್ಯಾನ್ಸ್ ಕ್ಲಾಸಿನ ಮುಂದೆ ಬೈಕ್ ನಿಲ್ಲಿಸಿದ ಸಿದ್ದಾರ್ಥ್ ಇಳಿ ಕೆಳಗೆ ಎಂದ. ತಾನು ಬರಬೇಕಿದ್ದ ಜಾಗ ಬಂದಿತೆಂದು ನೋಡಿದವಳು ಕೆಳಗಿಳಿದು ತುಂಬಾ ಕೊಬ್ಬಿದೆ ಆದ್ರೂ ನಿನಗೆ, ಅವಳೂ ನಿನ್ನ ಹಾಗೇನಾ? ಬೇಕೆಂದೇ ಕೆಣಕಿದಳು. ಅವಳ ಬಗ್ಗೆ ಮಾತಾಡಬೇಡ ಅಂತ ಹೇಳಿದ್ದೀನಿ ತಾನೇ ನಾನು ನಿನಗೆ, ಪದೇ ಪದೇ ಅದರ ಬಗ್ಗೆ ಕೇಳಬೇಡ ನೀನು ಎಂದವ ಅವಳ ಹೆಸರನ್ನು ಕೂಡ ಕರೆಯುವವನಲ್ಲ. ಅತಿ ಆಯ್ತು ಸಿದ್ದಪ್ಪ ನಿಂದು ಮತ್ತೆ ಛೇಡಿಸಿದಳು. ಅವ ಕೋಪದಿಂದ ಕಣ್ಮುಚ್ಚಿ ತೆಗೆದು ಬೈಕ್ ಕೀ ತಿರುಗಿಸಿದ. ಅದೇ ಕ್ಷಣ ಒಂದಿಷ್ಟು ಹಾಳೆ ಹಿಡಿದು ಪಕ್ಕದಲ್ಲಿ ಬಂದ ತನ್ನ ಸ್ನೇಹಿತೆಯನ್ನು ನಿಲ್ಲಿಸಿ ಅವಳ ಕೈಯಲ್ಲಿದ್ದ ಹಾಳೆಗಳಲ್ಲಿ ಒಂದನ್ನು ತೆಗೆದುಕೊಂಡವಳೇ ಅವನ ಬೈಕ್ ಮೇಲಿಟ್ಟು ತಗೋ ಇದನ್ನ ಎಂದಳು. ಅವ ಬೈಕ್ ಸ್ಟಾರ್ಟ್ ಮಾಡುವ ಮೊದಲು ಅದನ್ನು ಹಿಡಿದು ಏನಿದು ಎಂದು ಕೇಳಿದ. ನಾಡಿದ್ದು ನನ್ನ ಡ್ಯಾನ್ಸ್ ಕಾಂಪಿಟಿಷನ್ ಇದೆ, ನೀನು ನಿನ್ನ ಲವರ್ ಇಬ್ಬರೂ ಬನ್ನಿ ಓಕೆ ಎಂದಳು. ಅದೆಷ್ಟು ಕಾಡುವಳೋ ಅವನನ್ನು. ಅವಳ ಮಾತಿಗೆ ಎತ್ತಲೋ ನೋಡುತ್ತ ತನ್ನನ್ನು ನಿಯಂತ್ರಿಸಿದವ ಆ ಹಾಳೆಯನ್ನು ಮತ್ತೆ ಅವಳ ಕೈಗಿಟ್ಟು ನಿನ್ನ ನೃತ್ಯ ನೋಡಿದ್ಮೇಲೆ ನನಗೆ ಹಾರ್ಟ್ ಅಟ್ಯಾಕ್ ಏನಾದರೂ ಆದರೆ ಏನು ಮಾಡಲಿ ನಾನು ಎಂದು ಅವಳನ್ನೇ ಛೇಡಿಸಿ ಬೈಕ್ ಸ್ಟಾರ್ಟ್ ಮಾಡಿ ಹೊರಟುಬಿಟ್ಟ. ಸಿದ್ದಪ್ಪ ಕೂಗಿದಳು ಜೋರಾಗಿ ಕೋಪದಲ್ಲಿ ಕಾಲನ್ನು ನೆಲಕ್ಕೆ ಬಡಿಯುತ್ತ. ಅವ ಕೇಳಿದರೂ ಕೇಳದಂತೆ ಹೋಗಿದ್ದ. ಮನೆಯಲ್ಲಿ ಅಕ್ಕಿ ಬೇಳೆ ಎಲ್ಲ ಖಾಲಿಯಾಗಿದೆ. ದುಡಿಯೋ ಗಂಡಸರು ಇಬ್ಬರಿದ್ರೂ ಮನೆಗೆ ತಂದು ಹಾಕೋದಿಲ್ಲ. ನಾನು ಎಷ್ಟು ಅಂತ ಮಾಡಬೇಕು ಎಲ್ಲಾನು? ಒಬ್ಬಳೇ ಮಾಡಿ ಮಾಡಿ ಸಾಕಾಗಿದೆ. ಆ ರಾತ್ರಿ ಅವರೆಲ್ಲ ಊಟ ಮಾಡುವಾಗ ಶೋಭಾ ಒಂದೇ ಸಮನೆ ವಟವಟ ಎನ್ನುತ್ತಿದ್ದರು ಕುಳಿತು. ಸಿದ್ದಾರ್ಥ್ ವಾಸುರವರು ಊಟ ಮಾಡುತ್ತಿದ್ದರು. ಅಂಬಿಕಾ ಅವರಿಬ್ಬರ ತಟ್ಟೆಗೂ ಬಡಿಸಿ ತನ್ನ ತಟ್ಟೆಗೆ ಬಡಿಸಿಕೊಳ್ಳುತ್ತಿದ್ದಳು. ಅವನು ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಕೊಡ್ತಾನೆ ನಿನ್ನ ಕೈಗೆ, ಅದನ್ನೆಲ್ಲ ಏನು ಮಾಡಿದೆ ನೀನು? ಕೇಳಿದರು ವಾಸು.
ಅವರ ಪ್ರಶ್ನೆಗೆ ಉಗುಳು ನುಂಗಿದ ಶೋಭಾ ಅದು ಅದು ಮನೆಗೆ ಖರ್ಚು ಮಾಡಿರ್ತೀನಿ ಎಂದರು. ಮನೆಗೆ ಖರ್ಚು ಮಾಡಿರ್ತೀಯ ಅಂದಮೇಲೆ ಯಾಕೆ ಕಾಳು ಬೇಳೆ ತಂದಿಲ್ಲ ನೀನು? ಊಟ ಮಾಡುತ್ತಲೇ ಕೇಳಿದರು. ಸಿದ್ದಾರ್ಥ್ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಲೇ ಊಟ ಮಾಡುತ್ತಿದ್ದ. ಅಷ್ಟು ಹಣ ಸಾಕಾಗೋದಿಲ್ಲ ಎಂದರು ಎತ್ತಲೋ ನೋಡುತ್ತಾ. ವಿನಯತೆಯಿಂದ ಮಾತನಾಡುವುದೇ ಇಲ್ಲ ಆ ಹೆಣ್ಣು. ಅಣ್ಣ ಕೊಟ್ಟಿರೋ ಹಣನ ಬಂಗಾರದಂಗಡಿಗೆ ಕೊಡೋದನ್ನ ಬಿಡು ಅಮ್ಮ, ಆಗ ಮನೆಗೆ ಸಾಕಾಗುತ್ತೆ ಎಂದಳು ಅಂಬಿಕಾ ಶೋಭಾರ ಗುಟ್ಟನ್ನು ಹೊರಹಾಕಿ. ಸಿಕ್ಕಿಬಿದ್ದ ಶೋಭಾ ಯಾವುದೇ ಯಾವ ಬಂಗಾರದ ಅಂಗಡಿ? ಯಾವ ಅಂಗಡಿಗೂ ನಾನು ಹಣ ಹಾಕಿಲ್ಲ ಎಂದರು ಸತ್ಯ ಮುಚ್ಚಿಡುತ್ತಾ. ಅದೆಷ್ಟು ಸುಳ್ಳು ಹೇಳ್ತೀಯೋ ಹೇಳು ನೀನು ನಮ್ಮ ಮುಂದೆ, ಆದರೆ ಬೀದಿಲಿ ಇರೋರ ಮುಂದೆ ಎಲ್ಲ ಹೇಳ್ಕೊಂಡು ಬಂದಿದ್ಯಲ್ಲ ಬಂಗಾರ ಮಾಡಿಸಿದ್ದೀನಿ ಅಂತ, ಅವ್ರು ಮುಚ್ಚಿಡೋದಿಲ್ಲ ಎಂದರು ವಾಸು. ಸಿದ್ದಾರ್ಥ್ ಕೊಡುವ ಹತ್ತು ಸಾವಿರದಲ್ಲಿ ಐದು ಸಾವಿರ ಪ್ರತಿ ತಿಂಗಳು ಬಂಗಾರದ ಅಂಗಡಿಯಲ್ಲಿ ತುಂಬುತ್ತಿದ್ದರು ಯಾರಿಗೂ ಗೊತ್ತಿಲ್ಲದೆ. ಆದರೆ ಅದನ್ನೇ ಅಕ್ಕಪಕ್ಕದವರಿಗೆ ಹೇಳಿದ್ದರು. ಅದು ವಾಸುರವರ ಕಿವಿಗೂ ಬಿದ್ದಿತ್ತು. ಅದು ಏನೋ ಅಂಬಿಕಾ ಮದುವೆಗೆ ಒಂದಿಷ್ಟು ಬಂಗಾರ ಕೂಡಿಡೋಣ ಅಂತ ಮಾಡಿಸೋಕೆ ಹಾಕಿದ್ದೀನಿ ಎಂದರು ತಲೆ ಕೆರೆದುಕೊಳ್ಳುತ್ತಾ. ಅವರ ಮಾತಿಗೆ ಮೆಚ್ಚಿ ತಲೆ ಎತ್ತಿದ ಸಿದ್ದಾರ್ಥ್, ಒಳ್ಳೆ ಕೆಲಸನೇ ಮಾಡಿದ್ದೀರಾ ಚಿಕ್ಕಮ್ಮ ಎಂದ. ಅವ ಅಷ್ಟು ಅಂದಿದ್ದೇ ಎರಡು ಕೊಂಬು ಮೂಡಿದಂತೆ ಅವನ ಮುಂದೆಯೇ ಬಂದು ಕುಳಿತ ಶೋಭಾರವರು, ಅಲ್ವಾ ಸಿದ್ದು, ನೋಡು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದೀನಿ ನಾನು. ನೀನು ಇನ್ನೂ ಸ್ವಲ್ಪ ಜಾಸ್ತಿ ಕೊಟ್ಟಿದ್ರೆ ಜಾಸ್ತಿನೇ ಬಂಗಾರ ತಗೋಬಹುದು ಎಂದವರ ಆಸೆಗೆ ಮಿತಿಯಿಲ್ಲ. ಸಿದ್ದು ಪೆಚ್ಚಾಗಿ ಅವರನ್ನೇ ನೋಡಿದ. ಹ್ಞೂ, ಅವನು ದುಡ್ದಿದ್ದನ್ನೆಲ್ಲ ನೀನು ಬಂಗಾರ ಮಾಡಿಸಿಟ್ಕೋ, ಹೊಟ್ಟೆಗೆ ಅನ್ನ ತಿನ್ನೋ ಬದಲು ಬಂಗಾರನೇ ತಿನ್ನೋಣ ಅಣಕಿಸಿದರು ವಾಸು. ಅಂಬಿಕಾ ನಕ್ಕಳು. ಅವರ ಮಾತಿಗೆ ಮೂಗು ತಿರುವಿದ ಶೋಭಾ, ಹಾಗಲ್ಲ ರೀ, ಈಗ ಅವನು ಕೊಡೋ ದುಡ್ಡಲ್ಲಿ ಅರ್ಧ ಬಂಗಾರ ಮಾಡಿಸೋದಕ್ಕೆ ಹಾಕಿದ್ದೀನಿ, ಮತ್ತೆ ಮನೆ ಖರ್ಚಿಗೆ ಕಡಿಮೆ ಆಗುತ್ತಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಕೊಡು ಅಂತ ಹೇಳಿದೆ ಎಂದರು ಮಾತು ಬದಲಾಯಿಸಿ. ಅವನೇನು ಕೊಡೋದು ಬೇಡ, ನಾನಿದ್ದೀನಲ್ಲ, ನಾನೇ ಕೊಡ್ತೀನಿ ಎಂದರು. ಹ್ಞೂ ಕೊಡ್ತೀರಾ, ನೀವು ದುಡಿಯೋ ದುಡ್ಡಲ್ಲಿ ಕರೆಂಟ್ ಬಿಲ್, ಮಕ್ಕಳ ಓದಿನ ಖರ್ಚು, ಬಟ್ಟೆ ಅದು ಇದು ಅಂತಾನೆ ಸಾಕಾಗುತ್ತೆ. ಅದೆಲ್ಲ ಆಗಿ ಮಿಕ್ಕಿದ್ದನ್ನು ಮಗಳ ಮದುವೆಗೆ ತೆಗೆದಿಡಿ ಎಂದವರಿಗೆ ಸಿದ್ದು ದುಡಿಯುವ ಹಣದ ಮೇಲೆಯೇ ಕಣ್ಣು. ಯಾರ್ಯಾರಿಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ. ನಿನ್ನ ಮಗನ ಹೆಸರಿಗೆ ಒಂದು ಸೈಟ್ ತಗೊಂಡ್ರೆ ಆಯಿತು ನೋಡು ನನ್ನ ಜವಾಬ್ದಾರಿ ಎಂದರು. ಅದೇ ಸಮಯಕ್ಕೆ ಮನೆಗೆ ಬಂದ ಅಮಿತ್, ಏನು ನನ್ನ ಹೆಸರಲ್ಲಿ ಸೈಟ್ ತಗೋತೀರಾ? ಬೇಡ ಅಪ್ಪ ನನಗೆ ಸೈಟ್ ಎಲ್ಲ, ಅದೇ ದುಡ್ಡನ್ನು ನನಗೆ ಕೊಡಿ, ನಾನು ಅದನ್ನು ಒಂದೇ ದಿನದಲ್ಲಿ ಡಬಲ್ ಮಾಡ್ತೀನಿ ಎಂದವನಿಗೆ ಒಳ್ಳೆಯ ಗುಣಗಳು ಬೆರಳೆಣಿಕೆಯಷ್ಟು. ಏನು ಒಂದೇ ದಿನದಲ್ಲಿ ಡಬಲ್ ಮಾಡ್ತೀಯಾ, ಹೇಗೆ? ಕೇಳಿದ ಸಿದ್ದಾರ್ಥ್. ಆ ರೀತಿ ಹಣ ಹೆಚ್ಚು ಮಾಡುವ ದಾರಿ ಒಳ್ಳೆಯದಂತೂ ಆಗಿರುವುದಿಲ್ಲವಲ್ಲ. ಅದು ಅಣ್ಣ ತಡವರಿಸಿದ ಅವ. ಹೇಳೋ, ಅವನೇನೋ ಕೇಳ್ತಿದ್ದಾನೆ ತಾನೆ ಗದರಿದರು ವಾಸು. ನೋಡಿ, ನೀವು ಅವನ ಮೇಲೆ ರೇಗಬೇಡಿ, ಅವನೇನೋ ಮಾಡ್ತೀನಿ ಅಂತಿದ್ದಾನಲ್ಲ, ಅದಕ್ಕೆ ಖುಷಿ ಪಡಿ. ನೀವು ಅವನಿಗೆ ಹಣ ಕೊಡೋದೇನೂ ಬೇಡ, ಸೈಟ್ ತಗೋತೀನಿ ಅಂತಿದ್ದೀರಲ್ವಾ, ತಗೊಳ್ಳಿ ಅಡ್ಡ ಬಂದರು ಶೋಭಾ ಮಗನ ಪರವಾಗಿ. ಯಾರೂ ಮಾತನಾಡಲಿಲ್ಲ ಮುಂದೆ.
ಮಗನೇ ನೀನು ಕೈಕಾಲು ತೊಳ್ಕೊಂಡು ಬಾ ಹೋಗು, ಊಟ ಮಾಡೋಣ ಎಂದು ತಾವು ಊಟದ ತಟ್ಟೆ ಹಿಡಿದರು. ಸಿದ್ದಾರ್ಥ್ ಊಟ ಮುಗಿಸಿ ಮೇಲೆದ್ದು ವಾಕಿಂಗಿಗೆ ನಡೆದ. ವಾಸು ಕೂಡ ಎದ್ದು ಹೊರಗಿದ್ದ ಕಟ್ಟೆಯ ಬಳಿ ಕುಳಿತರು. ಅಮಿತ್ ಊಟಕ್ಕೆಂದು ಬಂದು ಕುಳಿತ ಶೋಭಾರವರ ಪಕ್ಕದಲ್ಲಿ. ನೋಡು ನಿನಗೆ ಹಣ ಬೇಕು ಅಂದ್ರೆ ನನ್ನನ್ನ ಕೇಳು, ನಾನೇ ಕೊಡ್ತೀನಿ. ಅದೇನೋ ಡಬಲ್ ಮಾಡ್ತೀನಿ ಅಂದೆ ಅಲ್ವಾ, ಮಾಡು ಎಂದರು ಹಣಕ್ಕೆ ಆಸೆಪಟ್ಟು. ಹಾ ಅಮ್ಮ ಎಂದನವ. ಇತ್ತ ವಾಕಿಂಗಿಗೆಂದು ಬಂದಿದ್ದ ಸಿದ್ದಾರ್ಥ್ ಕುಮುದಾಳಿಗೆ ಕರೆ ಮಾಡಿದ. ಒಬ್ಬಳೇ ಇದ್ದ ಕುಮುದಾ ಅವನ ಕರೆ ರಿಸೀವ್ ಮಾಡಿದ್ದಳು. ಹೇಗಿತ್ತು ಸಿದ್ದು ಇವತ್ತಿನ ಕೆಲಸ? ಕೇಳಿದಳು ಈಗ ಬಿಡುವಾಗಿ. ಮಧ್ಯಾಹ್ನ ಹರೀಶರ ಮನೆಯಿಂದ ಬರುವಾಗಲೇ ಕರೆ ಮಾಡಿದ್ದ ಅವಳಿಗೆ. ಅವಳು ಕೆಲಸವಿದೆಯೆಂದು ಮಾತನಾಡಿರಲಿಲ್ಲ. ಹ್ಞೂ ಮಾಮೂಲಿ ಕೆಲಸನೇ, ಮುಗಿಸ್ಕೊಟ್ಟೆ ಎಂದ. ಅವ್ರ ಮಗಳು ಏನಾದರೂ ಕೇಳಿದ್ಲಾ ನಮ್ಮಿಬ್ಬರ ಬಗ್ಗೆ? ಮಾತಿಗೆ ಕೇಳಿದಳು. ಅವಳು ಆಡ್ಕೋತಾಳೆ ಅಂತ ಗೊತ್ತಿತ್ತು ಕುಮುದಾ ನನಗೆ. ಅವಳ ಬಗ್ಗೆ ನನಗೆ ಗೊತ್ತೇ ಇದೆ ಎಂದ. ಅವಳ ಬಗ್ಗೆ ಗೊತ್ತಿದೆ ಅಂದರೆ ಹೇಗೆ? ಚೂರು ಹೊಟ್ಟೆಕಿಚ್ಚಿನಿಂದ ಕೇಳಿದರೂ ಪ್ರೀತಿಯಿತ್ತು ಅವಳ ಮಾತಲ್ಲಿ. ಅಂದರೆ ಅವಳು ಹೇಗೆ ಏನು ಅಂತ ಗೊತ್ತಿದೆ ಅಂದೆ. ಯಾಕೆ ಹೊಟ್ಟೆ ಉರಿನಾ? ಅವಳ ಮಾತು ಗುರುತಿಸಿ ಕೇಳಿದ ಅವ. ಮೌನ ವಹಿಸಿತು ಹುಡುಗಿ ಒಪ್ಪಲಾಗದೆ. ಅದನ್ನು ತಿಳಿದ ಸಿದ್ದು ನಕ್ಕು ಬಿಟ್ಟ. ಹೀಗೆಲ್ಲ ನಗಬೇಡ ನೀನು, ನನಗೆ ಪ್ರೀತಿ ಹೆಚ್ಚಾಗುತ್ತೆ ನಿನ್ನ ಮೇಲೆ ಎಂದಳು ಮುದ್ದಾಗಿ. ನನ್ನನ್ನು ಅರ್ಥ ಮಾಡ್ಕೊಂಡಿರೋ ನಿನಗೂ ಇನ್ಸೆಕ್ಯೂರಿಟಿ ಫೀಲ್ ಇದೆಯಾ ಕುಮುದಾ? ಪ್ರೀತಿಯಿಂದ ಕೇಳಿದನವ. ಹೌದು, ನೀನು ನನ್ನ ಪ್ರೀತಿ ಸಿದ್ದು. ನಿನ್ನನ್ನು ಮತ್ತೊಂದು ಹುಡುಗಿ ಇಷ್ಟಪಡೋದನ್ನು ನಾನು ಸಹಿಸೋದಿಲ್ಲ ಎಂದವಳಿಗೆ ಅವನ ಮೇಲೆ ಅತಿಯಾದ ಪ್ರೀತಿ. ನಾನು ಈ ಕುಮುದಾಳ ಸಿದ್ದಾರ್ಥ್, ಅದು ಯಾವತ್ತೂ ಬದಲಾಗೋದಿಲ್ಲ ಎಂದ. ಅದನ್ನು ನೀನು ಮಾತಲ್ಲಿ ಹೇಳಬೇಕಿಲ್ಲ ಸಿದ್ದು, ಗೊತ್ತಿದೆ ನನಗೆ ಎಂದಳು. ಅವನ ಪ್ರೀತಿಯಲ್ಲಿ ಪ್ರಬುದ್ಧತೆ ಇತ್ತು. ಅದನ್ನವಳು ಗೌರವಿಸುತ್ತಿದ್ದಳು ಕೂಡ. ಅಷ್ಟರಲ್ಲಿ ಕುಮುದಾ ಎಂದು ಅವಳ ತಾಯಿ ವನಜಾಕ್ಷಿಯವರು ಕರೆದ ಧ್ವನಿ ಕೇಳಿತು. ಅಮ್ಮ ಕರೀತಿದ್ದಾರೆ, ನಾನು ಮೆಸೇಜ್ ಮಾಡ್ತೀನಿ ನಿನಗೆ ಆಮೇಲೆ ಎಂದವಳೇ ಕಾಲ್ ಕಟ್ ಮಾಡಿದಳು. ಅವಳ ಪ್ರೀತಿಗೆ ಸೋತು ಮುಗುಳ್ನಕ್ಕ ಸಿದ್ದಾರ್ಥ್ ಮತ್ತೆ ಹತ್ತು ನಿಮಿಷ ಅಲ್ಲಿಯೇ ಕುಳಿತು ನಂತರ ಮನೆಗೆ ಹೋಗಿದ್ದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.